ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಥರ್ಸ್ಡೇ vlog. ಫಸ್ಟು ಕಸ ಗುಡಿಸ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಕಾಫಿ ಆಯಿತಾ ಎಲ್ರದ್ದು? ನೀರು ಚಿಮ್ಮಿಸ್ತಾ ಇದ್ದೀನಿ, ಕಸ ಗುಡಿಸೋದಾಯಿತು. ಕ್ಲೀನಾಗಿ ಗುಡಿಸ್ತಾ ಇದ್ದೀನಿ ನೀರೆಲ್ಲ. ರಂಗೋಲಿ ಬಿಡಿಸ್ತಾ ಇದ್ದೀನಿ, ಚುಕ್ಕೆ ಇಕ್ತಾ ಇದ್ದೀನಿ. ಇದು ಚುಕ್ಕೆ ಬಂದುಬಿಟ್ಟು 6 to 1. ಚುಕ್ಕೆ ಇಕ್ಕೋದಾಯಿತು, ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ನಮ್ಮ ಸ್ಕೂಲ್ ಓಪನ್ ಆಗೋಕ್ಕೆ 3-4 ಡೇಸ್ ಇರಬೇಕು. ಜೂನ್ 3ಗೆ ನಮ್ಮ ಸ್ಕೂಲ್ ಓಪನು. ನಾನು ಸ್ಕೂಲಿಗೆ ಹೋಗಬೇಕು. ರಂಗೋಲಿ ಬಿಡಿಸೋದಾಯಿತು, ಕಲರ್ ಹಾಕ್ತಾಯಿದ್ದೀನಿ. ರಂಗೋಲಿಗೆ ಬಾರ್ಡ್ರ್ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ರಂಗೋಲಿ ಬಿಡಿಸೋದಾಯಿತು. ರಂಗೋಲಿ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ವಾಷಿಂಗ್ ಮಿಷಿನಿಗೆ ಎಲ್ಲ ಬಟ್ಟೆ ಸರಿ ಮಾಡಿ ಹಾಕ್ತಾಯಿದ್ದೀನಿ, ನೀರು ಹಾಕ್ತಾಯಿದ್ದೀನಿ. ನಾವು ಬೋರ್ ನೀರು ಕುಡಿಯೋದು, ಕುಡಿಯೋಕ್ಕೆ ನೀರು ಹಿಡಿತಾ ಇದ್ದೀನಿ. ಬಾಟ್ಲಲ್ಲೆಲ್ಲ ನೀರು ಹಿಡಿದು ಫ್ರಿಜ್ಜಲ್ಲಿ ಇಕ್ತೀವಿ. ಕಸ ಗುಡಿಸ್ತಾ ಇದ್ದೀನಿ. ಬಟ್ಟೆ ಜಾಲ್ಸೋಕ್ಕೆ ಬಕೆಟಲ್ಲೆಲ್ಲ ನೀರು ಹಿಡಿದ್ಬಿಟ್ಟೆ. ಫಸ್ಟು ಪಾತ್ರೆನ ವಾಶ್ ಮಾಡ್ಕೊತೀನಿ ಒಂದು ಸಲ. ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆಯೋದಾಯಿತು, ಎಲ್ಲ ಗೂಡಿಸ್ತಾ ಇದ್ದೀನಿ. ಬಟ್ಟೆ ಜಾಲಿಸ್ತಾ ಇದ್ದೀನಿ. ಆಯಿತು ಬಟ್ಟೆ ಜಾಲಿಸೋದು, ಎಲ್ಲ ಬಕೆಟೆಲ್ಲ ಎತ್ತಿಕ್ತಾ ಇದ್ದೀನಿ. ಬಟ್ಟೆ ಎಲ್ಲ ಒಣಗಾಕ್ತೀನಿ ಇವಾಗ. ನಾನು ನಮ್ಮ ತಂಗಿನೂ ಆಮೇಲೆ ನಮ್ಮ ಆಂಟಿ ಮಕ್ಕಳು ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಬಟ್ಟೆ ಒಣಗಾಕ್ತೀನಿ. ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ ಎಲ್ಲರೂ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇವನು ನಮ್ಮ ಮಾವನ ಮಗ. Thanks for watching. Bye.